ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಅನಂತಪುರ ಜಿಲ್ಲೆಯಲ್ಲಿರುವ ಕೋಟಂಕ ಎಂಬ ಸುಂದರ ಹಳ್ಳಿಯಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಪವಿತ್ರ ಇತಿಹಾಸ ಮತ್ತು ಅದ್ಭುತ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಅತಿ ಪ್ರಾಚೀನ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇಲ್ಲಿ ದೇವರು ಸ್ವಯಂಭೂವಾಗಿ ಹೊರಬಂದಿದ್ದಾರೆ ಎಂದು ಭಕ್ತರು ನಂಬುತ್ತಾರೆ. ಕೋಟಂಕ ಹಳ್ಳಿ ಅನಂತಪುರದ ಗಾರ್ಲದಿನ್ನೆ ಮಂಡಲದಲ್ಲಿ ಇದೆ. ಹಳ್ಳಿಯ ಮಧ್ಯಭಾಗದಲ್ಲಿ ಒಂದು ಸಣ್ಣ ಬೆಟ್ಟದ ಮೇಲೆ ಈ ದೇವಸ್ಥಾನ ನಿರ್ಮಿಸಲಾಗಿದೆ. ಸುತ್ತಮುತ್ತಲಿನ ಪರಿಸರ ತುಂಬ ಶಾಂತ ಹಸಿರಿನಿಂದ ಕೂಡಿದೆ. ದೇವಸ್ಥಾನದ ಬಳಿ ಒಂದು ಚಿಕ್ಕ ಗುಂಟ ಅಂದರೆ ಕೊಳ ಇದೆ. ಇದನ್ನೇ ಗುಂಟ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ ಎಂದು ಕರೆಯುತ್ತಾರೆ. ಇಲ್ಲಿ ದೇವರು ಹಾವು ರೂಪದಲ್ಲಿ ಕಾಣಿಸಿಕೊಂಡಿದ್ದಾರೆ. ಏಳು ತಲೆಯ ನಾಗದೇವತೆ ರೂಪದಲ್ಲಿ ಸ್ವಯಂ ಪ್ರತ್ಯಕ್ಷರಾದರು ಎನ್ನುವುದು ನಂಬಿಕೆ. ಗುಂಡಾದ ಶಿಲೆಯ ರೂಪದಲ್ಲಿ ಈ ದೇವರ ಮೂರ್ತಿ ಇದೆ. ಅದೇ ಅವರ ವಿಶಿಷ್ಟತೆ. ಇದೇ ಗರ್ಭಗುಡಿಯಲ್ಲಿರುವ ಏಳು ತಲೆಯ ನಾಗದೇವತೆ ರೂಪದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿ. ಇಲ್ಲಿ ಕೊಳದಲ್ಲಿರುವ ನೀರು ಶುದ್ಧತೆ ನೀಡುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಕೊಡುತ್ತದೆ ಎನ್ನುವುದು ಭಕ್ತರ ಅನುಭವ. ಪುರಾಣಗಳಲ್ಲಿ ಹೇಳಿರುವಂತೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಭಕ್ತರನ್ನು ಸರ್ಪದೋಷ, ಕೇತು ದೋಷಗಳಿಂದ ರಕ್ಷಿಸುತ್ತಾರೆ. ಇಲ್ಲಿ ಪೂಜಿಸಿದರೆ ಕುಟುಂಬದಲ್ಲಿ ಶಾಂತಿ, ಮಕ್ಕಳ ಆಶೀರ್ವಾದ ಮತ್ತು ಆರೋಗ್ಯ ದೊರಕುತ್ತದೆ ಎನ್ನುವುದು ಸ್ಥಳೀಯರ ನಂಬಿಕೆ. ಪ್ರತಿ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪಾರಾಧನೆ ನಡೆಯುತ್ತದೆ. ಸಾವಿರಾರು ದೀಪಗಳು ಬೆಳಗುವ ದೃಶ್ಯ ತುಂಬ ಆಕರ್ಷಕವಾಗಿರುತ್ತದೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆಗೆ ಲಿಂಗಗಳು, ನವಗ್ರಹ ಹಾಗೂ ಅಯ್ಯಪ್ಪ ಸ್ವಾಮಿ ಉಪದೇವತೆಗಳನ್ನು ಸಹ ನಾವು ಕಾಣಬಹುದು.
ಆದೆ ಅನಂತ ಶಿವ. ಆದೆ ಅನಂತ ಶಿವ. ಆದೆ ಅನಂತ ಶಿವ. ಆದೆ ಅನಂತ ಶಿವ.
ದೇವಾಲಯದ ನಿರ್ಮಾಣ ಶೈಲಿ ಹಳೆಯದಾದ ದ್ರಾವಿಡ ಶೈಲಿಯಲ್ಲಿದೆ. ಪ್ರಮುಖ ಗರ್ಭಗುಡಿಯಲ್ಲಿರುವ ಮೂರ್ತಿ ಗುಂಡಾದ ಕಲ್ಲಿನಲ್ಲಿ ಅಚ್ಚುಕಟ್ಟಾಗಿ ವಾಸ್ತವ್ಯಗೊಂಡಿದೆ. ಸುತ್ತಲೂ ಶಿಲಾಮಂದಿರಗಳು, ತೋಟಗಳು ಮತ್ತು ಶಾಂತ ವಾತಾವರಣ. ಇದು ಭಕ್ತರಿಗೆ ಧನ್ಯ ಹಾಗೂ ಮನಃಶಾಂತಿಯ ಸ್ಥಳವಾಗಿದೆ. ಕಾರ್ತಿಕ ಮಾಸ, ನಾಗಪಂಚಮಿ ಮತ್ತು ಸೂರ್ಯ ದರ್ಶನ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಅಂದು ದೇವಸ್ಥಾನ ತುಂಬ ಜನರಿಂದ ಕೂಡಿರುತ್ತದೆ. ಭಕ್ತರು ಹಾಲು, ಹೂವು ಮತ್ತು ದೀಪದಿಂದ ಪೂಜೆಗಳನ್ನು ಸಲ್ಲಿಸುತ್ತಾರೆ.
ಇತ್ತೀಚಿನ ವರ್ಷಗಳಲ್ಲಿ ಲಕ್ಷ ದೀಪೋತ್ಸವದ ವೇಳೆ ಅನೇಕ ಜನರು ಭಾಗವಹಿಸಿದ್ದಾರೆ. ದೇವಾಲಯದಲ್ಲಿ ಕಳ್ಳತನ ಪ್ರಕರಣವೊಂದು ಭಾರಿ ಸುದ್ದಿಯಾಗಿತ್ತು. ದೇವಾಲಯದಲ್ಲಿ ಕಳ್ಳತನ ಪ್ರಕರಣ ನಡೆದರೂ ಕೂಡ ಸ್ಥಳೀಯರು ದೇವರ ಅನುಗ್ರಹದೊಂದಿಗೆ ಶೀಘ್ರ ಪರಿಹಾರ ಕಂಡುಕೊಂಡಿದ್ದಾರೆ. ಅದು ದೇವರ ಶಕ್ತಿಯ ಸಾಕ್ಷಿ ಎಂದು ಎಲ್ಲರೂ ಹೇಳುತ್ತಾರೆ. ಅನಂತಪುರದಿಂದ ಕೋಟಂಕ ದೇವಸ್ಥಾನ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆ ಸ್ವಲ್ಪ ಚಿಕ್ಕದಾಗಿದ್ದರೂ ಕೂಡ ಸುತ್ತಮುತ್ತಲಿನ ಪ್ರಕೃತಿ ಸುಂದರವಾಗಿದೆ. ದೇವಾಲಯಕ್ಕೆ ಭೇಟಿ ನೀಡಿದರೆ ಮನಸ್ಸಿಗೆ ಅಪಾರ ಶಾಂತಿ ದೊರೆಯುತ್ತದೆ.
ಅದೇ ಅನಂತ ಶಿವ. ಅದೇ ಅನಂತ ಶಿವ. ಅದೇ ಅನಂತ ಶಿವ. ಅದೇ ಅನಂತ ಶಿವ.
ॐ नमः शिवाय, ॐ नमः शिवाय, हर हर भोले नमः शिवाय।
ॐ नमः शिवाय, ॐ नमः शिवाय, हर हर भोले नमः शिवाय, हर।
ईशमीशान निर्वाणरूपम् विभुं व्यापकं ब्रह्मवेदस्वरूपम् निजं निर्गुणं निर्विकल्पं निरीहम्। नमामि शमीशान निर्वाणरूपम् विभुं व्यापकं ब्रह्मवेदस्वरूपम् निजं निर्गुणं निर्विकल्पं निरीहम्। ईश गिरीश नरेश परेश महेश विलेशय भूषण भो साम्ब सदा शिव शम्भो शङ्कर शरणं मे तव चरणयुगम्। उमया दिव्य सुमङ्गल विग्रहयालिङ्गित वामाङ्ग विभो साम्ब सदा शिव शम्भो शङ्कर शरणं मे तव चरणयुगम्। दूरीकुरु मामज्ञमनाथं दूरीकुरु मे दुरितं भो साम्ब सदा शिव शम्भो शङ्कर शरणं मे तव चरणयुगम्।
ನೀವು ಒಮ್ಮೆ ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಪಡೆಯಿರಿ. ಧನ್ಯವಾದ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.